ನಾಮಕ್ಕೆ ಮಹಿಮೆಯಾಗಲಿ. ದೇವರಿಗೆ ಒಂದು ಗುಣ ಸ್ವಭಾವ ಇದೆ, ದೇವರಿಗೆ ಒಂದು ಗುಣ ಲಕ್ಷಣ ಇದೆ. ಆ ಗುಣ ಲಕ್ಷಣ ಏನಂದರೆ, ದೇವರು ಕಠೋರವಾಗಿ ನಮ್ಮನ್ನು ನಡೆಸುವಂಥ ದೇವರು, ಅದೇ ಸಮಯದಲ್ಲಿ ಕನಿಕರ ತೋರಿಸುವಂಥ ದೇವರು. ಹಲಲೂಯ. ಇದೇನಪ್ಪ, ದೇವರಲ್ಲಿ ಕಠೋರತೆ ಇರ್ತದ? ಹೌದು, ಇರ್ತದೆ. ದೇವರಲ್ಲಿ ಕನಿಕರ ಇರ್ತದ? ಹೌದು, ಇರ್ತದೆ. ಯಾಕೆ ಕಠೋರತೆ, ಯಾಕೆ ಕನಿಕರತ್ವ, ಇವೆರಡೂ ದೇವರಲ್ಲಿ ಇರ್ತದೆ ಎಂಬುದಾಗಿ ನಾವು ನೋಡುವಂಥ ಸಮಯದಲ್ಲಿ, ಹೌದು, ನೀನು ದೇವರ ಮಾತನ್ನು ಕೇಳದೇ ಇದ್ದಂಥ ಸಮಯದಲ್ಲಿ ನಾನು ನಿನ್ನ ಮಾತನ್ನು ಕೇಳೋದಿಲ್ಲ, ನನ್ನ ಇಷ್ಟ ಪ್ರಕಾರವಾಗಿ ನಾನು ನಡೆದುಕೊಳ್ತೇನೆ, ನನ್ನ ಇಷ್ಟ ಬಂದ ದಾರಿಯಲ್ಲಿ ನಾನು ನಡಿತೇನೆ, ನನ್ನ ಬೇಕಾದ ಹಾಗೆ ನಾನು ಬಾಳ್ತೇನೆ, ಜೀವಿಸ್ತೇನೆ, ನನಗೆ ಇಷ್ಟ ಬಂದ ರೀತಿಯಲ್ಲಿ ನಾನು ಪಾಪ ಮಾಡ್ತೇನೆ ಎಂಬುದಾಗಿ ಹೇಳುವಂಥ ಸಮಯದಲ್ಲಿ ದೇವರು ಹೇಳ್ತಾನೆ, ನೀನು ಮೊಂಡಂದರೆ ನಾನು ನಿನಗಿನ್ನ ನಿನಗಿಂತ ಮೊಂಡು, ನಾನು ನಿನ್ನನ್ನು ನಿರ್ಮಾಣ ಮಾಡಿದವನು. ನೀನು ಮೊಂಡುತನ ತೋರಿಸೋದಾದರೆ ನಾನು ನಿನಗಿಂತ ಹೆಚ್ಚು ಮೊಂಡುತನವನ್ನು ತೋರಿಸ್ತೇನೆ. ನೀನು ಮಾಡುವಂಥ ಪ್ರತಿ ತಪ್ಪಿಗೆ, ಪ್ರತಿ ಪಾಪಕ್ಕೆ, ಪ್ರತಿ ಅಕ್ರಮಕ್ಕೆ ಶಿಕ್ಷೆಯನ್ನು ಕೊಟ್ಟು ಸರಿದಾರಿಗೆ ತರುವಂಥ ಕಠೋರತ್ವ ನನ್ನ ಬಳಿಯಲ್ಲಿದೆ. ಹಾಗೆ ನೀನು ಒಂದು ವೇಳೆ ಪಶ್ಚಾತ್ತಾಪ ಪಟ್ಟರೆ, ಒಂದು ವೇಳೆ ಮನಮರುಗಿದರೆ, ಒಂದು ವೇಳೆ ನಿನ್ನ ಪಾಪವನ್ನು ಬಿಟ್ಟು ದೇವರ ಬಳಿಗೆ ಬಂದು, ದೇವರೇ ನಾನು ಮಾಡಿದ್ದು ತಪ್ಪಾಯಿತು, ನನ್ನ ಪಾಪವನ್ನು ಕ್ಷಮಿಸು ಎಂಬುದಾಗಿ ದೇವರ ಬಳಿಯಲ್ಲಿ ಬರುವಂಥ ಸಮಯದಲ್ಲಿ ನಿನ್ನ ಮೇಲೆ ಕನಿಕರ ತೋರಿಸಿ, ತಂದೆ ಹಾಗೆ ತಾಯಿ ಹಾಗೆ ಕನಿಕರಿಸಿ ಸಂತೈಸಿ ಎರಡು ಕರಗಳಿಂದ ಚಾಚಿ ನಮ್ಮನ್ನು ತಬ್ಬಿಕೊಳ್ಳುವಂಥ ದೇವರಾಗಿದ್ದಾನೆ ಪ್ರಿಯರೇ. Hallelujah, hallelujah.